Hi viewers, welcome back to my YouTube channel Shree Topics. ಇದು ನೆಕ್ಸ್ಟ್ ಡೇ vlog, ಮಂಗಳವಾರದ್ದು. ಇವತ್ತು ಹೊಸತಡುಕು ಎಲ್ರಿಗೂ ಗೊತ್ತು. ಇವತ್ತಾದರೂ ಬಂದಿದ್ರೆ ನನ್ನ ತಂಗಿಯವರು ನಾನ್ ವೆಜ್ ಆದರೂ ಮಾಡ್ತಿದ್ದೆ. ನಿನ್ನೆ ಬಂದು ಏನೂ ಮಾಡಿಲ್ಲ ಇವತ್ತು. ನಿನ್ನೆ ಏನೂ ಮಾಡೋಕ್ಕಾಗಲಿಲ್ಲ. ಇವತ್ತು ನಾನ್ ವೆಜ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಇವತ್ತು ಮಂಗಳವಾರ ಅಲ್ವಾ, ಪೂಜೆ ಮುಗಿಸ್ಕೊಂಬಿಡೋಣ ಅಂತ ಎಲ್ಲ ಕೆಲಸ ಆಯಿತು. ಅಡುಗೆ ಮಾಡೋದಕ್ಕಿಂತ ಮುಂಚೆ ಪೂಜೆ ಮುಗಿಸ್ಕೊತೀನಿ. ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಪೂಜೆ ಒಂದು ಮುಗಿಸ್ಕೊಂಡ್ರೆ ಅಡುಗೆ ಮಾಡ್ಬೋದು, ಇಲ್ಲ ಅಡುಗೆ ಮಾಡಿದ್ಮೇಲೆ ಪೂಜೆ ಮಾಡೋಕ್ಕೆ ಚೆನ್ನಾಗಿರಲ್ಲ ಇವತ್ತು ಅಂದ್ಬಿಟ್ಟು ಫಸ್ಟ್ ಪೂಜೆ ಮುಗಿಸ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು. ಅಡುಗೆ ಮಾಡಿಬಿಡೋಣ ಅಂತ ಫಸ್ಟು mutton ಸಾರು ಮಾಡೋಣ ಅಂತ mutton ಸಾರಿಗೆ ಹಸಿ ಖಾರ ರೆಡಿ ಮಾಡ್ಕೊತಾ ಇದ್ದೀನಿ. ಹಸಿ ಖಾರಕ್ಕೆ ಪುದೀನ ಒಂದು ಇಡಿಯಷ್ಟು, ಒಂದು ಈರುಳ್ಳಿ, ಈರುಳ್ಳಿಗಿಂತ ಸ್ವಲ್ಪ ಕಮ್ಮಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿಗಿಂತ ಸ್ವಲ್ಪ ಕಮ್ಮಿ ಶುಂಠಿ ತೊಗೊಂಡಿದ್ದೀನಿ. ಅದೇ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನಾನಿಲ್ಲಿ ಸಾಂಬಾರು ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ನಮಗೆ ಮತ್ತೆ ನೆಕ್ಸ್ಟ್ ಡೇ ಬುಧವಾರ ತಿಂತೀವಿ, ಗುರುವಾರ ತಿನ್ನಲ್ಲ. ಅದಕ್ಕೋಸ್ಕರ ಏನಾದರೂ ಅದ್ರ ಜೊತೆಗೆ ರೊಟ್ಟಿನೋ ಇಡ್ಲಿ ದೋಸೆ ಆದರೆ ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟು ಅದಕ್ಕೆ ಸಾಂಬಾರು ಜಾಸ್ತಿ ಬೇಕಾಗುತ್ತೆ ಅಂತ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು, ಒಂದು ಸ್ವಲ್ಪ ನೀರು ಹಾಕ್ಕೊಂಡು. ಇದು ಹಸಿ ಖಾರ ಒಗ್ಗರಣೆಗಾಯಿತು. ಮತ್ತು ನೆಕ್ಸ್ಟು ಮಸಾಲೆ ರೆಡಿ ಮಾಡಬೇಕಲ್ವ, ಅದಕ್ಕೊಂದು 3 ಈರುಳ್ಳಿ, ಈರುಳ್ಳಿಗಿಂತ ಸ್ವಲ್ಪ ಕಮ್ಮಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿಗಿಂತ ಸ್ವಲ್ಪ ಕಮ್ಮಿ ಶುಂಠಿ ತೊಗೊಂಡಿದ್ದೀನಿ. ಈಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಒಂದು 10 ತೊಗೊಂಡಿದ್ದೀನಿ. ಇದಿಷ್ಟನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಸೀಬಾರ್ದದು. ಚೆನ್ನಾಗಿ ನೀಟಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಇದೇ ಫಸ್ಟು ಜಾಸ್ತಿ ಜಾಸ್ತಿ ಸಾಂಬಾರು ಮಾಡ್ತಾಯಿರೋದು. ನಾನು ಸುಮ್ಮನೆ ಒಂದು ಸ್ವಲ್ಪ ನಮ್ಮ 3 ಜನಕ್ಕೆ ಆಗೋಷ್ಟೊತ್ತು ಒಂದೇ ಒಂದು ಟೈಮ್ಗೋ 2 ಟೈಮ್ಗೆ ಆಗೋಷ್ಟು ಅಷ್ಟೇ ಮಾಡೋದು. ಇವತ್ತು ಜಾಸ್ತಿ ಮಾಡ್ತಾಯಿದ್ದೀನಿ, ಹೇಗೆ ಬರುತ್ತೋ ಅಂತ ಭಯ ಬೇರೆ ಐತೆ. ಆಮೇಲೆ ಪಕ್ಕದಲ್ಲಿ ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬಿಸಿನೀರು ಹಾಕ್ಕೊಂಡ್ರೇ ಇದಕ್ಕೆ ಟೇಸ್ಟ್ ಆಗೋದು, ತಣ್ಣೀರು ಹಾಕ್ಬಾರ್ದು ಸಾಂಬಾರು, mutton ಸಾಂಬಾರಿಗೆ. ಯಾವುದಕ್ಕೂ ಅಷ್ಟೇ ನಮ್ಮಮ್ಮ ತಣ್ಣೀರು ಹಾಕ್ಸಲ್ಲ, ಅಡುಗೆ ಮಾಡಿದ್ಮೇಲೆ ಅದಕ್ಕೆ ಬಿಸಿನೀರು ಹಾಕಬೇಕು ಅಂತ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಅದ್ರ ಜೊತೆಗೆ ಪುದೀನ ಹಾಕಬೇಕು. ಒಂದು ಸ್ವಲ್ಪ ಪುದೀನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದೇನು ಬೇಗ ಫ್ರೈ ಆಗಿಬಿಡುತ್ತೆ ಪುದೀನ. ಇಲ್ಲಿ ತುಂಬ ದಪ್ಪನೂ ಇರಲಿಲ್ಲ ಕಾಯಿ, ತುಂಬ ಸಣ್ಣನೂ ಇರಲಿಲ್ಲ, ಸ್ವಲ್ಪ ಚಿಕ್ಕದೇ ಕಾಯಿ. ಒಂದು ಕಾಯಿ ಫುಲ್ಲು ಹಾಕಿದ್ದೀನಿ ಇದಕ್ಕೆ.
ಅಷ್ಟಾಗಿದೆ ತುರಿ, ಒಂದು ಅರ್ಧ ಮಿಕ್ಸಿ ಬಟ್ಲು ಬಂದಿದೆ ನೋಡಿ. ಅದಕ್ಕೆ ಹಸಿ ಶುಂಠಿನೇ ಹಾಕ್ಕೊಬೇಕು ಕಾಯಿ ಜೊತೆಗೇ. ಹಸಿ ಶುಂಠಿ ಹಾಕ್ಬಿಟ್ಟು ಅದ್ರ ಜೊತೆಗೆ ಒಂದು 3 ಸ್ಪೂನಷ್ಟು ಗಸಗಸೆ ಹಾಕ್ತಾಯಿದ್ದೀನಿ. ಇದು ತುಂಬ ಚಿಕ್ಕ ಸ್ಪೂನ್ ಅಲ್ವಾ, ಅದಕ್ಕೋಸ್ಕರ 3 ಸ್ಪೂನ್ ಹಾಕಿದ್ದೀನಿ. ಗಸಗಸೆ ಹಾಕಬೇಕು. ಮತ್ತು ಚಕ್ಕೆ ಹಾಕ್ಕೊಬೇಕು ಒಂದು ಸ್ವಲ್ಪ. ಸಾಂಬಾರು ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಚಕ್ಕೆ ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದು 2-3 ಕಡ್ಡಿ ಅಷ್ಟು ಹಾಕಬೇಕು, ಅಷ್ಟು ಬೇಕಾಗುತ್ತೆ ಚಕ್ಕೆ ಇದಕ್ಕೆ. ಸಾಂಬಾರು ಪುಡಿ ಇದಕ್ಕೆ ಸಾಂಬಾರು ಇನ್ನು mutton ಸಾಂಬಾರಿಗೆ ಅಂತ ಸಪ್ರೇಟ್ ಮಾಡಿಸ್ಕೊಂಡಿದ್ರೆ ಅದನ್ನು ಹಾಕ್ಕೊಳ್ಳಿ. ಇದು ನಾನು ಸಾಂಬಾರು ಮಾಮೂಲಿ ಮನೆಗೆ ಸಾಂಬಾರು ಪುಡಿ ಮಾಡಿರ್ತೀವಲ್ಲ, ಆ ಸಾಂಬಾರು ಪುಡಿ ಯೂಸ್ ಮಾಡೋದು. ನೆಕ್ಸ್ಟ್ ಇದಕ್ಕೆ ಒಂದು 2 ಸ್ಪೂನಷ್ಟು ಕಡಲೆ ಹಾಕ್ಕೊಬೇಕು. ಕಡಲೆ ಹಾಕ್ತಾಯಿದ್ದೀನಿ. ಮತ್ತು ಹಸಿ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಬೇಕು ಇದಕ್ಕೆ. ಇದಿಷ್ಟನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ, ತುಂಬ ನುಣ್ಣಗಾಗಬೇಕು. ಗಸಗಸೆ ಎಲ್ಲ ಕಾಯಿ ಜೊತೆ ಆದರೆ ನೀಟಾಗಿ ನುಣ್ಣಗಾಗುತ್ತೆ ಅಂತ ಈ ಥರ ಮಾಡ್ತಾಯಿರೋದು. ಫುಲ್ಲು ನೀಟಾಗಿ ನುಣ್ಣಗಾದ್ಮೇಲೆ ಗಸಗಸೆ ಎಲ್ಲ ನುಣ್ಣಗಾಗಿರುತ್ತೆ ಕಾಯಿ ಜೊತೆ. ಇವಾಗ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಬೇಕು. ಅದು ಕುಕ್ಕರಲ್ಲಿ ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಇದನ್ನೆಲ್ಲ ಮಿಕ್ಸಿ ಬಟ್ಲಿಗೆ ಹಾಕ್ಬಿಡ್ತೀನಿ. ಈಗ ಕುಕ್ಕರ್ಗೆ ಒಗ್ಗರಣೆಗೆ ಹಾಕ್ಬಿಟ್ಟು mutton ನ ಒಂದೆರಡು ಕೂಗು ಕೂಗಿಸ್ಬಿಡ್ತೀನಿ. ಯಾಕೆಂದರೆ ಕುಕ್ಕರಲ್ಲಿ ಸಾಂಬಾರಿಗೆ ಸಾಕಾಗಲ್ಲ, ಇದು ಚಿಕ್ಕ ಕುಕ್ಕರು, ಸಾಂಬಾರು ಜಾಸ್ತಿ ಮಾಡ್ಕೊಬೇಕಲ್ವ, ಅದಕ್ಕೆ 2 ಕೂಗು ಕೂಗಿಸ್ಕೊಂಡ್ಬಿಡ್ತೀನಿ. ಇದಕ್ಕೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೊಂದು 4-5 ಲವಂಗ ಹಾಕಿದ್ದೀನಿ. ಯಾಕೆಂದರೆ ಲವಂಗನ ರುಬ್ಬಕ್ಕೆ ಹಾಕಲ್ಲ, ತುಂಬ ಖಾರ ಆಗಿಬಿಡುತ್ತೆ ಅಂದ್ಬಿಟ್ಟು ಒಗ್ಗರಣೆಗೆ ಹಾಕ್ಬಿಡ್ತೀವಿ. ಮತ್ತು ಹಸಿ ಖಾರ ರುಬ್ಬಿದ್ವಲ್ಲ, ಕೊತ್ತಂಬರಿ, ಪುದೀನ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅದನ್ನು ಹಾಕ್ಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಬೇಯಿಸ್ಬೇಕು ಚೆನ್ನಾಗಿ ಅದನ್ನು. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಬೇಕು. ಈಗ ಇದು ಸ್ವಲ್ಪ ಎಣ್ಣೆಯಲ್ಲಿ ಇದ್ರದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಯಲ್ಲಿ ಬೇಯಿಸ್ಕೊಂಡು ಅದಾದಮೇಲೆ mutton ತೊಳೆದಿರೋ mutton ನ ಇದಕ್ಕೆ ಹಾಕ್ಕೊಳ್ಳೋದು. ಇದಕ್ಕೆ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಡ್ಬೇಕು. ಹಿಂದೆ mutton ಹಾಕಿದ ಹಿಂದೆನೇ ಉಪ್ಪು ಹಾಕ್ಬಿಡ್ಬೇಕು. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಈ ಮಸಾಲೆಯಲ್ಲಿ ಬೇಯಿಸ್ಕೊಂಡ್ರೆ ಉಪ್ಪೆಲ್ಲ ಹಿಡ್ದಿರುತ್ತೆ, ಮಸಾಲೆ mutton ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ತೀವಿ. ನಮ್ಮಮ್ಮ ಮಾಡ್ತಾರೆ, ನಾನು ನಮ್ಮಮ್ಮನ ಕೈಲಿ ಹೇಳ್ಸ್ಕೊಂಡು ಅದೇ ಥರನೇ ಮಾಡ್ತೀನಿ. ಆಮೇಲೆ ಈಗ 2 ವಿಷಿಲ್ ಕೂಗಿಸ್ಕೊಂಡೆ. ಇದಕ್ಕೆ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು 2 ವಿಷಿಲ್ ಕೂಗಿಸ್ಕೊತೀನಿ. ಯಾಕೆಂದರೆ ನಾನು ತಪ್ಪಲೇಲಿ ಮಾಡ್ಕೊಬೇಕು, ಇದ್ರಲ್ಲಿ ಸಾಂಬಾರು ಸಾಕಾಗಲ್ಲ, ಅದಕ್ಕೋಸ್ಕರ. ಒಗ್ಗರಣೆಗೆ ಹಾಕಿದ್ಮೇಲೆ ಮಟನ್ದೇ ಎಲ್ಲ ನೀರು ಬಿಟ್ಕೊಳ್ಳುತ್ತೆ, ಆದರೂ ಒಂದು ಸ್ವಲ್ಪ ಬಿಸಿನೀರು ಸೇರಿಸ್ಬಿಟ್ಟು ಕೂಗಕ್ಕಿಟ್ಟೆ. ಈಗ ತಪ್ಪಲೆಗೆ 2 ವಿಷಿಲ್ ಆದಮೇಲೆ ಆರ್ಕೊಂಡಿತ್ತು. ಎಳೆ mutton ನೋಡಿಬಿಟ್ಟು ನೀವು ಕೂಗಿಸ್ಕೊಳ್ಳಿ, ಮತ್ತು ಬೇಗ ಬೆಂದೋಗ್ಬಿಡುತ್ತೆ. ಇದು ಕರೆಕ್ಟಾಗಿ ಬೆಂದಿತ್ತು. ಈಗ ತಪ್ಪಲೆಗೆ ಹಾಕ್ಕೊಂಡು ಮಸಾಲೆ ರುಬ್ಬಿದ್ನಲ್ಲ, ಕಾಯಿ, ಗಸಗಸೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಎಣ್ಣೆಲಿ ಹುರ್ಕೊಂಡಿದ್ದು, ಅದ್ರ ಜೊತೆಗೆ ಒಂದು 4 ಸ್ಪೂನು ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು ಮಸಾಲೆ ಮಾತ್ರ. ನಂದು ಖಾರ ಇತ್ತು ನಮ್ಮಮ್ಮ ಕೊಟ್ಟಿದ್ದು, ಅದಕ್ಕೋಸ್ಕರ 4 ಸ್ಪೂನ್ ಹಾಕಿದ್ದೀನಿ. ನಿಮ್ಮ ಖಾರ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಕಲ್ಲಂಗಡಿ ಹಣ್ಣು ತಂದುಬಿಟ್ಟು ಕಟ್ ಮಾಡಿಕೊಟ್ರು. ನಂಗೊಂದು ಬಟ್ಲು, ಅವನಿಗೆ ಐಸ್ ಕ್ರೀಮ್ ಮಾಡಿಕೊಟ್ಬಿಟ್ಟಿದ್ದಾರೆ ಅದರಲ್ಲಿ. ಅದೊಂದು ಕ್ಲಿಪ್ಪು. ನಾನು ಅಡುಗೆ ಮಾಡೋದು ಲೇಟ್ ಆಯ್ತಲ್ವ ಸ್ವಲ್ಪ, ಅದಕ್ಕೆ ಅಷ್ಟರಲ್ಲಿ ಹಣ್ಣು ತಿನ್ನೋಣ ಅಂತ ತಿನ್ಕೊಂಡ್ವಿ. ನಮಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ತೆಳ್ಳಗೆ ಬೇಕು ಸಾಂಬಾರು. ಒಬ್ಬೊಬ್ಬರು ತುಂಬ ತೆಳ್ಳಗೆ ಇಷ್ಟಪಡ್ತಾರೆ, ಸ್ವಲ್ಪ ಗಟ್ಟಿಗೆ ಇಷ್ಟಪಡ್ತಾರೆ, ಒಬ್ಬರು ಮೀಡಿಯಮ್ ಆಗಿರೋದು ಇಷ್ಟಪಡ್ತಾರೆ. ಆ ಥರ ನೋಡಿಕೊಂಡು ನೀವು ಬಿಸಿನೀರನ್ನ ಸೇರಿಸ್ಕೊಳ್ಳಿ. ಅದಾದಮೇಲೆ ಇದೊಂದು ಎಕ್ಸ್ಟ್ರಾ ನಮ್ಮ ಮನೇಲಿ ನಾನ್ ವೆಜ್ಗೆಲ್ಲ ಚಾಕು ಹೆಜ್ಬೇಕು ಬಿಸಿ ಮಾಡಿ ಅನ್ನೋದು ಅದೊಂದು ಮಾಡ್ತೀವಿ. ನೀವು ಯಾರಾದರೂ ಮಾಡೋರಿದ್ದರೆ ಕಮೆಂಟ್ ಮಾಡಿ. ಇದು ಸಾಂಬಾರು ರೆಡಿ ಆಯಿತು. ಇನ್ನು ಮೊಟ್ಟೆನೂ ಆಗಲೇ ಬೇಯೋಕೆ ಇಟ್ಟಿದ್ದೆ, ಅನ್ನನೂ ಮಾಡಿದ್ದೆ. ಈಗ ಚಿಕನ್ ಫ್ರೈ ಒಂದು ಮಾಡ್ಕೊಬೇಕು. chillichikken ಮಾಡೋಣ ಬೇಗ ಆಗುತ್ತೆ ಅಂತ, ಅದು ಚೆನ್ನಾಗಿರುತ್ತೆ ಟೇಸ್ಟು ಅಂದ್ಬಿಟ್ಟು ಅದನ್ನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೊಂದು ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದೀನಿ. ಎರಡು ಆದಮೇಲೆ ಇದನ್ನು ಹಸಿರು ಮೆಣಸಿನ್ಕಾಯಿ ಇದು ಎಷ್ಟು ಕೆಜಿ ಇತ್ತು ಅಂತ ಗೊತ್ತಿಲ್ಲ, ನಾನು ಒಂದು ಅಂದಾಜು ಮೇಲೆ ಒಂದು 14 16 ಏನೋ ಹಾಕಿದ್ದೆ. ಅಷ್ಟನ್ನು ಚೆನ್ನಾಗೇ ಕುಟ್ಟಬೇಕು, ಖಾರದ ಮೇಲೆ ಡಿಪೆಂಡ್ ಆಗುತ್ತೆ ಅದು. ನಾನು ಸ್ವಲ್ಪ ಖಾರ ಕರೆಕ್ಟಾಗಿರಬೇಕು, ತುಂಬ ಜಾಸ್ತಿನೂ ಇರಬಾರ್ದು, ತುಂಬ ಕಡಿಮೆನೂ ಆದರೂ ನಂಗೆ ಇಷ್ಟ ಆಗಲ್ಲ, ಮೀಡಿಯಮ್ಮಾಗಿರಬೇಕು ಆ ಥರ. ಅದಕ್ಕೆ ಅದನ್ನು ಚೆನ್ನಾಗಿ ಜಜ್ಜಿರೋದನ್ನ ಎಣ್ಣೆಗೆ ಹಾಕ್ಬಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಬೇಕು. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು. ಒಂದು ಅರ್ಧ ಒಂದು ಕ್ಯಾಪ್ಸಿಕಮ್ ಸೇರಿಸ್ಕೊಬೋದು ಇಷ್ಟ ಆಗೋರು. ಕ್ಯಾಪ್ಸಿಕಮ್ ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಕ್ಚುಲಾಗಿ. ಇಷ್ಟ ಇಲ್ಲ ನಮಗೆ ಅನ್ನೋರು ಸ್ಕಿಪ್ ಮಾಡಿ. ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ ಇದಕ್ಕೆ. ಇದಾದಮೇಲೆ ಅದೇ ಕಲ್ಲಲ್ಲೇ ಶುಂಠಿ ಮತ್ತು ಬೆಳ್ಳುಳ್ಳಿನ ಪೇಸ್ಟ್ ನಾನೇನು ರೆಡಿ ಮಾಡಿ ಇಟ್ಕೊಳ್ಳೋದು ಇಲ್ಲ, ತರೋದು ಇಲ್ಲ, ಆವಾಗಲೇ ಕುಟ್ಬಿಟ್ಟು ಹಾಕ್ಬಿಡ್ತೀನಿ. ಅದು ಬಾಯ್ ಬಾಯ್ಗೆ ಸಿಕ್ತಿದ್ರು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದಕ್ಕೆ ಮತ್ತೆ ನೆಕ್ಸ್ಟು ಉಪ್ಪು ಹಾಕಬೇಕು. ಸಾರಿ, ಉಪ್ಪು ಅಂತ ಇದ್ದೀನಿ, ಅರಿಶಿನ ಹಾಕಬೇಕು. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದು ಅದ್ರ ಖಾರ ಎಲ್ಲ ಬಿಟ್ಕೊಬೇಕು, ಅಲ್ಲಿವರೆಗೂ ಬೇಯಿಸಬೇಕು. ಈಗ ಇದಕ್ಕೊಂಚೂರು ಅರಿಶಿನ ಹಾಕ್ತಾಯಿದ್ದೀನಿ. ಆಮೇಲೆ ಚಿಕನ್ ಸೇರಿಸ್ಕೊಬೇಕು. ಚಿಕನ್ ಹಾಕ್ತಿದ್ದು ತೊಳೆದಿರೋ ಅಂಥ ಚಿಕನ್ ಹಾಕ್ಬಿಟ್ಟು ಹಿಂದೆನೇ ಉಪ್ಪು ಹಾಕ್ಬಿಡ್ಬೇಕು, ಆವಾಗಲೇ ಅದು ಉಪ್ಪು ಹಿಡಿಯುತ್ತೆ. ಮತ್ತು ನಾವು ನೀರು ಹಾಕಿದಾಗ ಅದು ಆಮೇಲೆ ಹಾಕಿದ್ರೆ, ಬೆಂದಾಗ ಹಾಕಿದ್ರೆ ಉಪ್ಪು ಹಿಡಿಯಲ್ಲ ಅಂತ. mutton ಆಗಲಿ ಚಿಕನ್ ಆಗಲಿ ನಾವು ಒಗ್ಗರಣೆಗೆ ಹಾಕಿದ ತಕ್ಷಣ ಉಪ್ಪು ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ಮುಚ್ಚಿಬಿಡ್ಬೇಕು. ಅದು ಒಗ್ಗರಣೆಯಲ್ಲಿ ಸ್ವಲ್ಪ ಬೆಂದ ಮೇಲೆ ಇದಕ್ಕೆ ನೀರು ಸೇರಿಸ್ಕೊಬೇಕು. ಇದಕ್ಕೂ ನಾನು ಬಿಸಿನೀರೇ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಬೇಕು. ಅಂದರೆ ನಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಅದು ಗ್ರೇವಿ ಗ್ರೇವಿ ಥರ ಇದ್ರೇ ಚೆನ್ನಾಗಿರುತ್ತೆ. ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ನಮಗೆ ಅಷ್ಟೊಂದು ಇಷ್ಟ ಆಗಲ್ಲ ಅಂದರೆ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಬೇಕು. 4ರಿಂದ 5 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೀನಿ. ನೆಕ್ಸ್ಟು ಇದಕ್ಕೆ ಒಂದು 2 ಸ್ಪೂನು, 2ರಿಂದ 2.5 ಸ್ಪೂನಷ್ಟು ಗರಂ ಮಸಾಲೆ ಹಾಕಬೇಕು ಲಾಸ್ಟಲ್ಲಿ. ಇದು ಗ್ರೇವಿ ಥಿಕ್ನೆಸ್ ಬರ್ತಿದ್ದಂಗೆ ಫ್ರೈ ರೆಡಿಯಾಗಿರುತ್ತೆ. ಆಫ್ ಮಾಡ್ಕೊಳ್ಳೋದಷ್ಟೇ. ಪೂರಿ ಮತ್ತು ಚಪಾತಿ, ಈ ದೋಸೆ, ರೊಟ್ಟಿ ಜೊತೆ ಎಲ್ಲ ಸಖತ್ತಾಗಿರುತ್ತೆ ಮಾತ್ರ. ಮನೇಲಿ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಗ್ರೇವಿ ಸ್ವಲ್ಪ ಥಿಕ್ನೆಸ್ ಬರೋ ಅಷ್ಟರಲ್ಲಿ ನಾನು ಮುದ್ದೆನೂ ಮಾಡಿಕೊಂಡು ಊಟ ಮುಗಿಸ್ಕೊಂಡ್ವಿ. ಎಲ್ರದ್ದು ಊಟ ಆಯಿತು. ಅದೊಂದು ಕ್ಲಿಪ್ ಮಿಸ್ ಆಯಿತು. ಅನೀಶಿಗೆ ಓದಿಸ್ಬೇಕಿತ್ತು, ಎಕ್ಸಾಮ್ ಬೇರೆ ಇತ್ತು. ನಂಗೆ ಅಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ, ಇಲ್ಲೇ ಜ್ಞಾನ ಆಯಿತು, ಟೈಮ್ ಆಗೋಯ್ತಲ್ಲಪ್ಪ, ಸಂಜೆ ಆಗೋಯ್ತು, ಇನ್ನು ಮಲ್ಕೊಂಡ್ಬಿಡ್ತಾನೆ ಅನ್ನೋದೇ ಟೆನ್ಷನ್ನು ಇತ್ತು ನನಗೆ.
ಗೊತ್ತಾ ಇಲ್ಲ? ಈಸಿನಾ ಕಷ್ಟನಾ ಕನ್ನಡ ನಿಂಗೆ?
ಈಸಿ.
ಈಸಿನಾ? ಫುಲ್ ಈಸಿ ಅಲ್ವಾ?
ಮಾತಾಡೋದ್ರಲ್ಲೂ ಅದೇ ತಾನೆ.
ಹಾಂ, ನಡುಗ್ ಜನ ನಾವು ಮಾತಾಡೋದು ಅದೇ ತಾನೇ, ಅದಕ್ಕೆ ಈಸಿ ಕನ್ನಡ ಅಲ್ವಾ?
ಹ್ಞೂ.
ಎಲ್ಲೈತೆ ಮಂಗಗಳ ಉಪವಾಸ ಇಂದಲ್ವಾ ಇರೋದು?
ಹ್ಞೂ.
ಇದೆಲ್ಲ ಲಾಸ್ಟ್ ಇದ್ರದ್ದು ಈ ಸತಿದು.
ಮಮ್ಮಿ, ಇದರಲ್ಲಿ ಒಂದೇ ಒಂದು ಇದನ್ನೆಲ್ಲ
ಹ್ಞೂ
ಇದ್ರ ಲಾಸ್ಟ್ ಪೇಜಿಂದ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಏನಾಯ್ತು ಗೊತ್ತಾ? ಇಲ್ಲಿ ಮಂಗಗಳ ಉಪವಾಸಲ್ಲಿ ಏನಾಗುತ್ತೆ ಗೊತ್ತಾ?
ಹ್ಞೂ
ಕೋತಿಗಳು, ನಾಲ್ಕು ಕೋತಿಗಳು ಇರುತ್ತೆ.
ಹ್ಞೂ
ಒಂದೇನು ಮಾಡೋದು ಗೊತ್ತಾ? ನಾಳೆನೂ ಸ್ಟಾರ್ಟ್ ಮಾಡ್ಕೊಳ್ಳಲ್ಲ ಅಂತ, ಉಪವಾಸ ಇರೋಣ ಅಂತ.
ಉಪವಾಸ ಇರೋಣ ಅಂತ.
ಅದಾದ್ಮೇಲೆ ಕೈಯಲ್ಲಿ ಬಾಳೆಹಣ್ಣು ಇಟ್ಕೊಂಡ್ಬಿಡೋದು ಅಂತ ಬೆಳಿಗ್ಗೆ ಆಗೋವರೆಗೂ.
ಹ್ಞೂ
ಅದಾದ್ಮೇಲೆ ಬೆಳಗ್ಗೆ ತಿನ್ಬಿಡೋಣ ಅಂತ ಇನ್ನೊಂದು ಹೇಳ್ತು. ಇನ್ನೊಂದು ಇನ್ನೆರಡು ಇರೋದು. ಇನ್ನೊಂದು ಎಲ್ಲ ಇವಾಗಲೇ ಬಾಳೆಹಣ್ಣು ಗೊನೆನ ತಗೊಂಬಂದ್ಬಿಡೋಣ ಅಂತ. ಇನ್ನೊಂದು ನಾನೇ ನಾಳೆ ಇನ್ನೊಂದು ಗೊನೆ ತಗೊಂಬಂದು ತಿಂತೀನಿ ಅಂತು.
ಆ ಥರ ಆಯ್ತಾ ಕತೆ?
ಇವಾಗ ಒಂದ್ರಲ್ಲಿ ಏನಾಯ್ತು ಗೊತ್ತಾ?
ಹ್ಞೂ
ಇವಾಗ ಒಂದು ತಗೊಂಬರುತ್ತೆ ಅನ್ಕೊ, ಅದೆಲ್ಲ ಬೇಗ ಖಾಲಿ ಆಗೈತದೆ, ಎಲ್ಲ ಒಂದೊಂದು ತಿಂತವೆ.
ಹ್ಞೂ
ಒಂದೇ ಒಂದು ತಗೊಂಬಂದ್ರೆ ಒಂದೊಂದೇ
ತಾಯಿದೇಳು, ತಾಯಿ ಚಾಪ್ಟರ್ ಲಾಸ್ಟ್ ಸ್ಟೋರಿ.
ತಾಯಿ ಎಲ್ಲ ತಾಯಿ ತಾನು ಮಗುವಾಡೆತು ಜಗವ ಮರೆತಳು.
ಹ್ಞೂ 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 100 ಕಷ್ಟಪಟ್ಟು, ನೂರಾರು ಕಷ್ಟಪಟ್ಟು ಮಗುನ ಅಡೆತಡೆ ಎತ್ತುತ್ತಾರೆ.
ಅಮ್ಮ ಇರು ನೂರು ಕಷ್ಟಪಟ್ಟು ಪೊರೆಗಳು ಇಲ್ಲಿ ಇಲ್ಲಿ ಇಟ್ಕೊಂಡು ಹ್ಞೂ ಹ್ಞೂ ಅಮ್ಮ ನಂಗೆ ಮಾಡ್ತೈತಲ್ಲ ಚಿಕ್ಕದಿರುವಾಗ ಗೊತ್ತಾ?
ಅದೆಲ್ಲ ಇಲ್ಲಿ ಇಟ್ಕೊಂಡು ಎತ್ತುತ್ತಾರಾ? ಹ್ಞೂ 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 ಏನು ಮಾಡ್ತಿತ್ತು?
ಇಲ್ಲಿ ಇಲ್ಲಿ ಸಣ್ಣ ಹತ್ರ ಕೂತ್ಕೊಂಡು ಹಸು ಕಟ್ತಾಯಿತ್ತು, ಅಡುಗೆ ಮಾಡ್ತಾಯಿತ್ತು.
ಕುಂಡಿಸ್ಕೊಂಡು ಹಸು ಕಟ್ಟೋದು, ಅಲ್ಲೇ ಹಂಗೆ ನೀನು ಎತ್ಕೊಂಡು ಅಡುಗೆ ಮಾಡ್ತಿತ್ತು. ಓ, ಇನ್ನೂ ನೆನ್ಪಿಟ್ಕೊಂಡಿದ್ಯಾ ಅದೆಲ್ಲ?
ಹ್ಞೂ
ಇವಾಗ ನಿನ್ನನ್ನು ಎತ್ಕೊಳಕ್ಕಾಗಲ್ಲ ಅಮ್ಮನ ಕೈಲಿ.
ಅದಾದ್ಮೇಲೆ ನಂಗೆ ಇನ್ನೂ ಒಂದು ಗೊತ್ತು, ನೀನೊಂದು ವಿಡಿಯೋ ಮಾಡಿದ್ದೆ ತಾನೇ, ನಾನು ಹಂಸಿ ಇದು ಕೂತಿರ್ದಿಲ್ಲ, ಹಿಂಗೆ ಮರಿಕೊಂಡಿದ್ದೆ ಹಂಸಿ ಹತ್ರ.
ಏನು? ಹ್ಮ್ ಅದೆಲ್ಲ ಗೊತ್ತಾ ನಿಂಗೆ? ಅಮ್ಮ ನೀನು ಎತ್ಕೊಂಡೇ ಓಡಾಡೋದು ಅದೆಲ್ಲ ಗೊತ್ತಾ ನಿಂಗೆ? ಅದೆಲ್ಲ ನೆನ್ಪಿಟ್ಕೊಂಡವನೆ. ಎಷ್ಟು ಚಿಕ್ಕ ಹುಡ್ಗ, ಯಾವಾಗಲೂ ಎತ್ಕೊಂಡೇ ಇರ್ಬೇಕಿತ್ತು ಇವನು ಹೋದ್ರೆ. ಯಾವಾಗಲೂ ನಮ್ಮಮ್ಮ ಎತ್ಕೊಂಡೇ ಇರ್ಬೇಕು, ಎತ್ಕೊಂಡೇ ಹಸು ಊಟ ತಿನ್ಸಕ್ಕೂ ಹಸು ತಕ್ಕೆ ಹಸು ಅದಕ್ಕೋಸ್ಕರನೇ ಸಾಕಿದ್ದು, ಇವನಿಗೋಸ್ಕರನೇ ನಮ್ಮಮ್ಮ ಹಸು ಸಾಕಂಗೆ ಮಾಡಿದ್ದು. ಇವನೇ ನೋಡ್ಕೊಳ್ಳಿ, ಇವನೇ ನಮ್ಮಮ್ಮ ಹಸು ಸಾಕಂಗೆ ಮಾಡಿದ್ದು. ಬೇರೆ ಹಸು ಎಲ್ಲಿ ಮೇಯ್ತಾವೋ ಅಲ್ಲಿ ಕರ್ಕೊಂಡೋದ್ರೆ ಒಂದು ತುತ್ತು ಅನ್ನ ತಿನ್ನೋನು. ಅದಕ್ಕೆ ಯಾವ ನಮ್ಮನೇಲೇ ಇದ್ರೆ ಇಲ್ಲೇ ತಿನ್ಸ್ಬೋದಲ್ಲ ಅಂತ ಒಂದು ಹಸು ಹಿಡ್ಕೊಂಬಂತು. ಆಮೇಲೆ ಅದೇ ಯಾವ್ದೋ ಕಳ್ದೋಯ್ತು. ಆಮೇಲೆ ಮತ್ತೆ ಎರಡು ಹಸು ತಗೊಂಡ್ರು, ಅದು ಹಂಗೆ ಹಸು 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 ಆಗೋಯ್ತು. ಮೇನ್ ರೀಸನಿಂದ ಫಸ್ಟ್ ಇವಂದೇ. ಬೇರೆ ಹಸು ಹೋಗತ್ತಾವೆಲ್ಲ ಅಮ್ಮ ಅಂಬ ಅಂಬ ಅನ್ನೋನು, ಅದರಿಂದ ಎತ್ಕೊಂಡು ನಮ್ಮಮ್ಮ ಓಡೋಗೋದು, ಒಂದು ತುತ್ತನ್ನ ತಿನ್ಸೋದು, ಇನ್ನೊಂತ ಕರ್ಕೊಂಡು ಹೋಗೋದು, ಇನ್ನೊಂದು ತುತ್ತನ್ನ ತಿನ್ಸೋದು. ಚಿಕ್ಕ ಹುಡುಗನೆಲ್ಲ ಹಂಗೆ ಮಾಡ್ತಿತ್ತು. ಅದಂಗೆ
ಎಲ್ಲಾನು ಹೋಗ್ಬೇಕಾದ್ರೇನು ಅಲ್ಲೇ ಕುಂಡಿಸ್ಕೊಂಡು ಹೋಯ್ತಾಯಿತ್ತು.
ಹಸು ಕಟ್ಟಾಕ್ಬೇಕು ಅಂದ್ರೆ ಕೆಳಗಡೆ ಇಳಿತಿರ್ಲಿಲ್ಲ, ಇವನ್ನ ಎತ್ಕೊಂಡು ಹೋಗ್ಲೇಬೇಕಿತ್ತು. ಇವನ್ನ ತೊಡೆ ಮೇಲೆ ಕುಂಡಿಸ್ಕೊಂಡು ಹಂಗೆ ಹಸು ಕಟ್ಟಾಕ್ಬೇಕಿತ್ತು, ಹಂಗೆ ಬಿಚ್ಕೊಂಡು ಕರ್ಕೊಂಬರ್ಬೇಕಿತ್ತು. ಕೆಳಗಡೆ ಇಳೀತಿರ್ಲಿಲ್ಲ.
ಮೇಯ್ಸಕ್ಕೂ ಹಂಗೆ ಹೋಗ್ಬೇಕು.
ಸೊಂಟದ ಮೇಲೆ ಇಕ್ಕೊಂಡೇ ಓಡಾಡ್ಬೇಕಿತ್ತು ಅಲ್ಲಿ ಹೋದ್ರೆ. ಹಂಗೆ ಮಾಡೋನು ಇವನು. ಅದಿನ್ನೂ ನೆನ್ಪಿಟ್ಕೊಂಡವನೆ, ಅದನ್ನ ಹೇಳ್ತಾವನೆ. ಅದೇ ಥರ ಸೇಮ್ ಅದನ್ನು.
ಮಮ್ಮಿ, ಟೆಕ್ಸ್ಟ್ ಬುಕ್ ಎಲ್ಲ ಕೊಡಿಲ್ಲಿ.
ನಾನ್ ವೆಜ್ ತಿಂದಲ್ಲ ಇವಾಗ, mutton ಸಾರು ಮತ್ತು ಚಿಕನ್ ಫ್ರೈ, ನಿಂಗೇನು ಇಷ್ಟ ಆಯ್ತಾ?
ಹ್ಞೂ. ಹ್ಞೂ.
ಹೆಂಗೆ ಅನಿಸ್ತು ಹೇಳು, ಚೆನ್ನಾಗಿತ್ತಾ?
mutton ಸಾರು.
ಹ್ಞೂ, chillichikken.
ನಿನ್ ಕೈಲಿ ಮಾಡೋದು ಚೆನ್ನಾಗಿರುತ್ತೆ ಬಿಡು.
ಏನು ಜೋರಾಗಿ ಹೇಳು.
ನಿನ್ ಕೈಲಿ ಮಾಡೋದು ಚೆನ್ನಾಗಿರುತ್ತೆ.
ನನ್ನ ಕೈಲಿ ಮಾಡಿದ್ರೆ mutton ಸಾರು ಚೆನ್ನಾಗಿರುತ್ತಂತೆ. ಆಮೇಲೆ
ಅದಾದ್ಮೇಲೆ ಅದು ಚಿಲ್ಲಿ ಚಿಕನ್ನು ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹ್ಞೂ.
ತಿಂದಲ್ಲ, ಇಷ್ಟ ಆಯ್ತಾ?
ಹ್ಞೂ. ಯಾರಿಗೂ ಗೊತ್ತಿಲ್ದಂಗೆ ಆ ತಪ್ಪಲೆ ತಗೊಂಡೋಗಿ ತಿನ್ಬಿಡೋಣ ಅನ್ನಿಸ್ತಿತ್ತು.
ಏ ಅನ್ನಿಸ್ತಿತ್ತ? ಅಯ್ಯೋ ದೇವ್ರೆ, ನಾಚಿಕೆ ಆಗೋಯ್ತು ನನಗೆ. ರಿಯಲಿ ಟೇಸ್ಟ್ ಚೆನ್ನಾಗಿತ್ತು, ನೀವು ಟ್ರೈ ಮಾಡಿ ಮನೇಲಿ. ಆಮೇಲೆ ನನಗೆ ಕಮೆಂಟ್ ಮಾಡಿ ಮರಿಬೇಡಿ. ನಾಳೆ ಕನ್ನಡ ಎಕ್ಸಾಮು ಎಲ್ಲ ಎಷ್ಟು ಟೈಮು ಸ್ವಲ್ಪನೇ ಅಲ್ಲಿ ಅಡುಗೆ ಮಾಡಬೇಕು. ಇವನಿಗೆ ಎಕ್ಸಾಮ್ ಕಡೆ ಟೆನ್ಷನ್ನು, ಓದಿಸಿಲ್ಲ, ಅದು ಹೆಂಗೆ ಬರೆಯುತ್ತೋ ಎಕ್ಸಾಮು ಗೊತ್ತಿಲ್ಲ. ಅಲ್ಪ ಸ್ವಲ್ಪ ಹೇಳ್ಕೊಟ್ಟಿದ್ದೀನಿ, ಇನ್ನು ಮಿಕ್ಕಿದ್ದೆಲ್ಲ ಅನೀಶಂದೆ. ನಾನು ಈ ಸರಿ ಏನೂ ಅಷ್ಟೊಂದು ಹೇಳ್ಕೊಟ್ಟಿಲ್ಲ.
ಮಮ್ಮಿ, ನಿಂಗೆ ಇನ್ನೊಂದು ಏನೂ ಇಲ್ಲ.
ಸರಿ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವ್ನಿಗೊಂದು ಸ್ವಲ್ಪ ಓದಿಸ್ಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಮರಿದಲೆ
ಲೈಕ್ ಮಾಡಿ,
ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ, 9000 ವ್ಯೂವರ್ಸ್ ಆಗ ಮಾಡಿ.
1000 ವ್ಯೂವರ್ಸ್ ಆಗೋಗಿದ್ದಾರೆ ಬಿಡು.
ಹೌದಾ? ಮತ್ತು ಇವಾಗ ಎಷ್ಟು?
ಈಗ 6700 ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಹಾಂ, ಅಷ್ಟೊಂದು ಆಗೈತಾ?
ನೀನೇನು ಅನ್ಕೊಂಡಿದ್ದೆ?
ನಾನು ಇನ್ನೂ 99ಲ್ಲೇ ಇದೆ ಅನ್ಕೊಂಡೆ.
ಹೌದಾ?
ಹ್ಞೂ.
ಹಂಗೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. Thank you so much. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.
ಬಾಯ್.
ಮಾಡು. ಬಾಯ್ ಬಾಯ್.
ಮಮ್ಮಿ, ನಿಂಗೆ ಇನ್ನೊಂದು ಏನು ತೋರಿಸ್ಲಾ? ಇಲ್ಲಿ ಇದು ಗ್ಲೌಸ್. ನನ್ನ ಕೈಗೆ ಹಾಕೊಂಡ್ರೆ
ಏನು?
Hand gloves.